ಪ್ರಶ್ನೆ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆದಂಥ ಟೆಂಡರ್ಗೆ ಕೇವಲ ಒಂದು ವರ್ಕ್ ಆರ್ಡರ್ ಕೊಡಬೇಕಾದ್ರೆ ಹದಿನೆಂಟು ಹತ್ತು ಸುಮಾರು ಆರಿಂದ ಏಳು ತಿಂಗಳು ಯಾಕೆ ಜಗ್ಗಿದ್ರಿ? ಅವ್ರಿಗೆ ಟೆಂಡರ್ದ ಕಾಲಾವಕಾಶನೇ ಕೇವಲ ಎರಡು ವರ್ಷ ಕೊಟ್ಟಿದ್ದೀವಿ. ಅದರಲ್ಲೊಂದು ಏಳು ತಿಂಗಳಂದ್ರೆ ಇದು ಇವತ್ತು ಮೇಜರ್ ಕೆಲಸ ಹಾಕಿದ್ದು ನಮಗೆ. ಈಗ ಎರಡು ವರ್ಷದೊಳಗೆ ಮಾಡಿದ್ರೆ ಒಂದು ಸೀಸನ್ ಜಲ್ದಿ ನೀರಾವರಿ ಆಗ್ಬೋದಾಗಿತ್ತು, ರೈತರಿಗೆ ಅನುಕೂಲ ಆಗಬೇಕಾಗಿತ್ತು. ಇಂಥ ಯೋಜನೆಯನ್ನು ಸುಮಾರು ಏಳು ಎಂಟು ತಿಂಗಳು ಹೆಲ್ಡಪ್ಪಿಟ್ಟು ಇವತ್ತು ಮಾನ್ಯ ಈಗಿನ ಮುಖ್ಯಮಂತ್ರಿಯವರನ್ನು ಕರೆದುಕೊಂಡು ಬಂದು ಮತ್ತು ಶಂಕುಸ್ಥಾಪನೆ ಮಾಡ್ತೀವಂದ್ರೆ ನಾನು ಸ್ಪಷ್ಟವಾಗಿ ಇದನ್ನು ಕ ತಪ್ಪು ಅನ್ನುವಂಥದ್ದನ್ನು ಹೇಳಬೇಕಾಗ್ತದೆ. ಒಂದು ವೇಳೆ ಇದು ಮಾಡಿದರೆ ನಿಕಟಪೂರ್ವ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು, ಸಚಿವ ಸಂಪುಟದವರು, ಅವತ್ತಿನ ಶಾಸಕನಾಗಿ ಇದ್ದಾಗ ನಾನು ಮಾಡಿದಂಥ ಇದು ಹಕ್ಕು ಚ್ಯುತಿ ಹಾಕಿದಂಥ ಕೂಡ ತಪ್ಪಾಗಲಿಕ್ಕಿಲ್ಲ. ಒಂದು ವೇಳೆ ಆ ಥರ ಏನಾದರೂ ಮಾಡಿದರೆ ನಾವು ಕಪ್ಪು ಪ
ಪ್ರತಿಭಟನೆ ಮಾಡ್ತೀವಿ,
ಪ್ರತಿಭಟನೆ ಮಾಡಬೇಕಾಗ್ತದೆ. ಅವರು ಈ ವೇದಿಕೆ ಮುಖಾಂತರ ಈಗಿನ ಸರ್ಕಾರಕ್ಕೆ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ.
ಕಬ್ಬಾಟ ಪ್ರದರ್ಶನ ಮಾಡ್ತೀವಿ.
ಈಗಾಗಲೇ ಭಾರತೀಯ ಜನತಾ ಪಕ್ಷದಿಂದ ಆದಂಥ ಕಾಮಗಾರಿ ಇದನ್ನು ಸಂಪೂರ್ಣವಾಗಿ ಶೀಘ್ರವಾಗಿ ಚಾಲನೆ ಮಾಡಬೇಕು. ಇದನ್ನು ವಿದಿನ್ ಟೂ ಇಯರ್ಸ್ ಏನು ಟೆಂಡರ್ನಲ್ಲಿ ಕಾಂಟ್ರಾಕ್ಟರ್ ಎರಡು ವರ್ಷ ಕೊಟ್ಟಿದ್ದಾರೆ, ಎರಡು ವರ್ಷದಲ್ಲಿ ಇದನ್ನು ಸಂಪೂರ್ಣ ಮಾಡಬೇಕು. ಮಾಡಿ ಬೇಕಾದ್ರೆ ಅದನ್ನು ಅವರು ಉದ್ಘಾಟನೆ ಮಾಡಲಿ, ಅದಕ್ಕೆ ನಮ್ಮ ತೊಂದರೆ ಇಲ್ಲ. ಯಾಕಂದರೆ ಯಾವುದೇ ಸರ್ಕಾರ, ಯಾವುದೇ ಮಂತ್ರಿಗಳು, ಮ ಅಧಿಕಾರಿಗಳು ಮಾಡಬಹುದು. ಅದನ್ನು ನಾವು ಭಾಳ ತುಂಬ ಮುಕ್ತ ಮನಸ್ಸಿನಿಂದ ಸ್ವಾಗತವನ್ನು ಮಾಡ್ತೀವಿ ನಾವು.
ಅದ್ರ ಸ್ವರೂಪನೂ ಚೇಂಜ್ ಆಗಬಾರ್ದು.